ಕೆಂಚಪ್ಪ ಅವರಿಂದ ದಾಳಿ. ಏಳು ಜರ್ಸಿ ನಂಬರ್ ಏಳು ಕೆಂಚು ಏನ್ ಮಾಡ್ತಾನೆ ನೋಡ್ಬೇಕೀಗ. ಯಾವುದೇ ಅಂಕ ಇಲ್ಲ, ಮರಳಿ ಗುಡಿಗೆ ಬಂದಿದ್ದಾರೆ. ಇದೀಗ ಬೆಳಗಾವಿ ಜಿಲ್ಲಾ ತಂಡ ಜರ್ಸಿ ನಂಬರ್ ಹತ್ತು ಆಟಗಾರನಿಂದ ಮಹಾಲಕ್ಷ್ಮಿ ನಾಗನೂರ್ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿಗಾರ, ನೋಡ್ಬೇಕೀಗ ಯಾವ ಫಲ ಫಲಿಸ್ತಿದೆ ಅಂತ. ದಾಳಿಗಾರನಿಂದ ಉತ್ತಮ ಪ್ರಯತ್ನ, ಇದ್ರೆ ಇನ್ನೂ ಯಾವುದೇ ಅಂಕ ಬಂದಿಲ್ಲ, ಕಾದು ನೋಡಬೇಕೀಗ. ಸಮಬಲದಲ್ಲಿ ಯಾವುದೇ ಅಂಕ ಯಾವ ತಂಡಕ್ಕೂ ದೊರಕಿಲ್ಲ. ಮರಳಿ ಕಣಕ್ಕೆ ಮರಳ್ತಾ ಇದ್ದಾರೆ ಬೆಳಗಾವಿ ಜಿಲ್ಲೆ ತಂಡ, ಕಾದು ನೋಡಬೇಕೀಗ. ಮಹಾಲಕ್ಷ್ಮಿ ನಾಗನೂರ್ ಜರ್ಸಿ ನಂಬರ್ ಹನ್ನೊಂದು ಆಟಗಾರನಿಂದ, ಈ ಆಟಗಾರನಿಂದ ನಡೀತಾ ಇದೆ.
ಹಲೋ, ಜೆರ್ಸಿ ನಂಬರ್ ಹನ್ನೊಂದರ ಆಟಗಾರ ರವಿ ಈತನಿಂದ ದಾಳಿ ಆಗ್ತಾ ಇದೆ. ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ. ಮೊದಲ ಅಂಕವನ್ನು ಗಿಟ್ಟಿಸಿಕೊಳ್ಳಲಿ ಯಶಸ್ವಿಯಾಗಿದ್ದಾರೆ ಬೆಳಗಾವಿ ಜಿಲ್ಲಾ ತಂಡದ ಆಟಗಾರ. ಜೆರ್ಸಿ ನಂಬರ್ ಹತ್ತರಲ್ಲಿ ಗುರುತಿಸಿಕೊಳ್ಳುತ್ತಿರುವ ಆಟಗಾರ. ಕಾಯ್ದು ನೋಡೋಣ. ಎರಡು ಬಲಿಷ್ಠವಾದ ತಂಡಗಳು. ಬೋನಸ್ ಪಾಯಿಂಟ್ ಒಂದು. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಹನ್ನೊಂದರ ಆಟಗಾರ ರವಿ. ಉತ್ತಮವಾದ ಟ್ಯಾಕಲ್ ಕಂಡು ಬರ್ತಾ ಇದೆ. ಎರಡು ತಂಡಕ್ಕೆ ಒಂದು ಒಂದು ಅಂಕ. ಜೆರ್ಸಿ ನಂಬರ್ ಹತ್ತರ ಆಟಗಾರನಿಂದ ದಾಳಿ ಆಗ್ತಾ ಇದೆ ಮಹಾಲಕ್ಷ್ಮಿ ನಾಗನೂರ್ ತಂಡದ ಮೇಲೆ. ಒಂದು ಎರಡರಲ್ಲಿ ಪಂದ್ಯ. ಬೆಳಗಾಂ ಜಿಲ್ಲಾ ಎರಡು, ಮಹಾಲಕ್ಷ್ಮಿ ನಾಗನೂರ್ ಒಂದು. ಎರಡು ಬಲಿಷ್ಠ ತಂಡಗಳು ಪ್ರಮುಖ ಸೆಣಸಾಟದಲ್ಲಿದ್ದಾರೆ. ಜೆರ್ಸಿ ನಂಬರ್ ಎಂಟು ನಾಗನೂರ್ ಮೂಲದ ಆಟಗಾರ. ಅಂಕದ ತವಕದಲ್ಲಿ ಆಟಗಾರ. ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ ನಾಗನೂರ್ ತಂಡಕ್ಕೆ. ಎರಡು ಎರಡರಲ್ಲಿ ಪಂದ್ಯ, ಮೂರು ಎರಡರಲ್ಲಿ ಪಂದ್ಯ.
ಬ್ರೈಟ್ನೆಸ್ ಇಟ್ಟಿ ಫುಲ್ಲ.
ಬರದಲ್ ಬರದಲ್ ಬ್ಯಾಕ್ ಹೋಗ್ತೈತಿ.
ಬೆಳಗಾವಿ ಜಿಲ್ಲಾ ತಂಡದ ಆಟಗಾರ ಜೆರ್ಸಿ ನಂಬರ್ ಮೂರು. ಉತ್ತಮವಾದ ರೇಡ್ ಪಾಯಿಂಟ್ ಬರ್ತಾ ಇದೆ. ಎರಡು ಅಂಕಗಳ ಸಂಪಾದನೆ ಆಗ್ತಾ ಇದೆ ಬೆಳಗಾವಿ ಜಿಲ್ಲಾ ತಂಡಕ್ಕೆ. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಹನ್ನೊಂದು ರವಿ, ನಾಗನೂರ್ ಮೂಲದ ಆಟಗಾರ.
ಯಾವ್ರ
ಉತ್ತಮವಾಗಿ ಪ್ರದರ್ಶನ ನೀಡ್ತಾ ಇದ್ದಾರೆ.
ಯಾರ?
ಕಾದು ನೋಡಬೇಕೀಗ. ನಾಲ್ಕು ನಾಲ್ಕು ಸಮಬಲದಲ್ಲಿ ಎರಡು ಪಂದ್ಯಗಳು ಒಳ್ಳೆಯ ಸೆಣಸಾಟದಲ್ಲಿ ಸಾಗ್ತಾ ಇದ್ದಾವೆ.
ಚಿಂಚಲಿ ತಂಡದ ನಾಯಕ ಎದುರೆಲ್ಲ ಕೊಡ್ತಾ ಒಂದ ನಿಮಿಷ ನಿಮಗ. ಈ ಮ್ಯಾಚ್ ಮುಗಿದ್ರಾಗ ಬಂದ್ ಭೇಟಿ ತಮ್ಮ ಎಲ್ಲಾರ ಕೋಳಿಗೂಟ ವಾಕರ್ ಆಕತಿ. ಅದಾದ ನಂತರ ಮಹಾಲಕ್ಷ್ಮಿ ನಾಗನೂರು ವರ್ಸಸ್ ಬೆಳಗಾವಿ ಜಿಲ್ಲಾ ತಂಡ. ಬೆಳಗಾವಿ ಜಿಲ್ಲಾ ತಂಡದವ್ರು ಯಾರಿದ್ರಿ ಭೇಟಿ ಆದ್ರೆ ಬೆಳಗಾವಿ ಜಿಲ್ಲಾ ತಂಡ ಮಹಾಲಕ್ಷ್ಮಿ ನಾಗನೂರು ಭೇಟಿ ಆಗ್ಬೇಕು.
ಇದೀಗ ಒಂದು ಅಂಕ ಮುಂಚೂಣಿಯಲ್ಲಿ
ಆ ಇದಾತ ಇದು ಇದು ಮುಂದಿಂದ
ಬ್ರೈಟ್ನೆಸ್ ಫುಲ್ ಇಟ್ಟಿ.
ಬೆಳಗಾವಿ ಜಿಲ್ಲೆ ತಂಡ.
ಈಗ ಮುಗಿದ
ಮಹಾಲಕ್ಷ್ಮಿ ನಾಗನೂರ್ ನಾಲ್ಕು, ಬೆಳಗಾವಿ ಐದು. ಕಾದು ನೋಡಬೇಕೀಗ.
ಮುಗಿದ ನಂತರ ಭೇಟಿ ಆಕದ.
ಸಮಬಲದಲ್ಲಿ ಐದು ಐದು ಬೋನಸ್ ಪಡೆದುಕೊಂಡು
ನೀ ಇಲ್ಲಿ ಕೂತ ಭೇಟಿ ಆಗತ್ತಿಲ್ಲ, ಅದಕ್ಕೆ ಹೇಳತ್ತೀನಿ. ಚಿಂಚಲಿ ಆಯ್ತು ಆಯ್ತು ಬಿಟ್ಟು.
ಸಿಮ್ ಬಂದ್ ಮಾಡ. ಇದು ಹುಡುಗನ ಹೇಳ್ತಿದ್ದೀನಿ.
ಕಾದು ನೋಡಬೇಕೀಗ.
ನೀವಲ್ಲ, ಆರು ನಂಬರ್ದ.
ಸಮಬಲದಲ್ಲಿ ಎರಡು ತಂಡಗಳು ಉತ್ತಮವಾದ ಕಾದು ನೋಡಬೇಕು. ಜಿಲ್ಲೆ ತಂಡದಿಂದ ಮಹಾಲಕ್ಷ್ಮಿ ತಂಡದ ಮೇಲೆ ದಾಳಿ. ಅಂಕ ಸಮಬಲ ಐದು ಐದರಲ್ಲಿ ಕೊನೆಸಾಗ್ತಾ ಇದೆ. ಎರಡು ಅತ್ಯುತ್ತಮವಾಗಿರ್ತಕ್ಕಂಥ ತಂಡ ಅಂತ ಹೇಳ್ಬೋದು ಈ ನಮ್ಮೂರಿನ ಕಬಡ್ಡಿ ವೈಭವಕ್ಕೆ. ಬೋನಸ್ ಪಾಯಿಂಟ್
ನಾ ನಾಗನೂರು ಬೆಳಗಾವಿ ಜಿಲ್ಲಾ ತಂಡ ಇದ ಇದ ಮ್ಯಾಚ್ ಆಡತ್ತಿದ್ದ ಇದು ಮುಂದ. ಏ ನೀವು ಮಾತಾಡ್ದಲ್ಲಿ ಇಲ್ಲಿ ಹಂಪರ್ ಇದಾರ, ನೀವು ಮಾತಾಡ್ದಲ್ಲಿ ಅದಾರ ಆಫೀಸಲ್ಲಿ ಅದಾರ ಇಲ್ಲಿ.
ಉತ್ತಮವಾದ ದಾಳಿ. ಇದೀಗ ಬೆಳಗಾವಿ ಜಿಲ್ಲಾ ಆರು. Sir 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 please objection ಭಾಳ ಮಾಡ್ಬೇಡ್ರಿ, ಟೆಕ್ನಿಕಲ್ ಪಾಯಿಂಟ್ ಕೊಡೋದಕ್ಕೆ ಮತ್ತೆ. ಇದೀಗ ಏಳು ಆರರಲ್ಲಿ ಪಂದ್ಯ ಕೊನಸಾಗ್ತಾ ಇದೆ. ಏಳು ಆರ ಕಾದು ನೋಡಬೇಕೀಗ.
ಟೈಮಿಂಗ್ ಹೇಳ್ಕೊತ ಸರ್, ಟೈಮಿಂಗ್.
ಸರ್ ಸರ್ ಇದೀಗ ಪಂದ್ಯ ಏಳು ಆರರಲ್ಲಿ ಮುಂದೆ ಸಾಗ್ತಾ ಇದೆ. ಬೆಳಗಾವಿ ಜಿಲ್ಲಾ ತಂಡ ಬೆಳಗಾವಿ ಆಟಗಾರರು ಏಳು ಅಂಕ ಹಾಗೂ ಮಹಾಲಕ್ಷ್ಮಿ ನಾಗನೂರ್ ಇವರು ಹೋದ ವರ್ಷ ಈ ಕಪ್ಪಲಗುದ್ದಿ ಕಬಡ್ಡಿ ವೈಭವದಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದರು. ಆದ್ರೆ ಈಗ ನೋಡಬೇಕು ಅವರ ಯಾವ ರೀತಿ ಈ ಸಾರಿ ಅವರ ಪ್ರತಿಬಿಂಬ ಫಲ ಫಲಿಸ್ತದ ಅನ್ನೋದು ಕಾದು ನೋಡಬೇಕೀಗ. ಉತ್ತಮವಾದ ದಾಳಿ ಜರ್ಸಿ ನಂಬರ್ ಎಂಟು ಆಟಗಾರನಿಂದ ಬೆಳಗಾವಿ ಜಿಲ್ಲಾ ತಂಡ ಬೆಳಗಾವಿ ಮೇಲೆ ದಾಳಿ, ಕಾದು ನೋಡಬೇಕೀಗ. ಉತ್ತಮವಾದ ರೈಡ್, ಮತ್ತೊಂದು ಗುಣ ನಾಗನೂರ್ ತಂಡಕ್ಕೆ. ಸ್ಕೋರ್ ಸಮಬಲ ಏಳು ಏಳರಲ್ಲಿ ಮುಂದೆ ಸಾಗ್ತಾ ಇದೆ. ಏಳು ಏಳು.
ಏಳು ಏಳರಲ್ಲಿ ಸಮಬಲ. ಪಂದ್ಯ ಒಳ್ಳೆ ಹಣಾಹಣಿಯಲ್ಲಿ ಸಾಗ್ತಾ ಇದೆ, ಕಾದು ನೋಡಬೇಕೀಗ. ಬೆಳಗಾವಿ ಜಿಲ್ಲೆ ತಂಡ ಆಟಗಾರ ಜೆರ್ಸಿ ನಂಬರ್ ಹತ್ತರಿಂದ ದಾಳಿ ನಾಗನೂರದ ಮೇಲೆ, ಕಾದು ನೋಡಬೇಕೀಗ. ಉತ್ತಮವಾದ ರೈಡ್ ಅಂತ ಹೇಳ್ಬೋದು. ಎಲ್ಲ ಡಿಫೆಂಡರ್ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಮತ್ತೊಂದು ಅಂಕ ನಾಗನೂರು ತಂಡಕ್ಕೆ. ಎಂಟು ಏಳರಲ್ಲಿ ಪಂದ್ಯ ಸಾಗ್ತಾ ಇದೆ. ಲೈನ್ ಎಂಪೈರ್ಸ್ ಸ್ಕೋರ್ ಬೆಳಗಾವಿ ಜಿಲ್ಲಾ ತಂಡ ಬೆಳಗಾವಿ ಏಳು ಹಾಗೂ ಹಲೋ ಮಹಾಲಕ್ಷ್ಮಿ ನಾಗನೂರು ಎಂಟು. ಒಂದು ಅಂಕದಲ್ಲಿ ನಾಗನೂರು ತಂಡ ಮುಂದೆ ಸಾಗ್ತಾ ಇದೆ ಅಂತ ಹೇಳ್ಬೋದು. ಉತ್ತಮವಾದ ಪ್ರಯತ್ನ, ಯಾವುದೇ ಫಲ ಸಿಗಲಿಲ್ಲ. ಮರಳಿ ಅಂಕಣಕ್ಕೆ ನಾಗನೂರು ತಂಡದ ಆಟಗಾರ ಹೋಗಿದ್ದಾನೆ. ಇದೀಗ ನೋಡಬೇಕು ಸಾಗರ್ ಉದ್ದಪ್ಗಳು, ಬ್ರಕೆಟ್ ಅಲ್ಲಿ ಪಂಜಾಬಿ ಹುಲಿ,
ಒಂದು ಆಟ
ಪಂಜಾಬಿ ಹುಲಿ ಅಂತ ಹೆಸರು ಪಡೆದಿರ್ತಕ್ಕಂಥ ಸಾಗರ್ ಉದ್ದಪ್ಗಳು ಅವರಿಂದ ದಾಳಿ, ಕಾದು ನೋಡಬೇಕೀಗ. ಉತ್ತಮವಾದ ದಾಳಿ ಸಾಗರ್ ಉದ್ದಪ್ಪಗಳಿಂದ. ಕೀರ್ತಿಗೆ ತಕ್ಕಂತೆ ಪಂಜಾಬಿ ಹುಲಿ ಒಂದು ಅಂಕ ತಂದು ತಂಡದ ಮೊತ್ತವನ್ನು ಸಮಬಲದಲ್ಲಿ ಸಾಗಿಸ್ತಾ ಇದ್ದಾರೆ. ನಮ್ಮೂರಿನ ಹುಲಿ ಅಂತ ಹೇಳ್ಬೋದು, ಪಂಜಾಬಿ ಹುಲಿ.
ನೆಕ್ಸ್ಟ್ ಮ್ಯಾಚ್ ರೀ, ನಾಗನೂರು ಬೆಳಗಾವಿ ಜಿಲ್ಲಾ ತಂಡ
ಸರ್
ಈಗ ಅವರು
ಹಲೋ
ಸರ್ ಹೇಳತ್ತಾರ್ರಿ.
ಸರ್, ಇದೀಗ ಸ್ಕೋರ್ ಸಮಬಲದಲ್ಲಿ ಬೆಳಗಾವಿ ಜಿಲ್ಲಾ ತಂಡ ಬೆಳಗಾವಿ. ಆಬ್ಜೆಕ್ಷನ್ ಮಾಡಬೇಡಪ್ಪಿ. ಒಂಬತ್ತು ಒಂಬತ್ತರಲ್ಲಿ ಪಂದ್ಯ ಸಾಗ್ತಾ ಇದೆ, ಕಾದು ನೋಡಬೇಕೀಗ. ಉತ್ತಮವಾದ ದಾಳಿಗಾರ ಜರ್ಸಿ ನಂಬರ್ ಹನ್ನೊಂದರಿಂದ ಬೆಳಗಾವಿ ಜಿಲ್ಲಾ ತಂಡ ಬೆಳಗಾವಿ ಮೇಲೆ ದಾಳಿ. ಇನ್ನು ಯಾವುದೇ ಅಂಕೆಲ್ಲ ನೋಡ್ಬೇಕಾದ ಈಗ. ಮತ್ತೊಂದು ಅಂಕ ನಾಗನೂರು ತಂಡಕ್ಕೆ. ಹತ್ತು ಒಂಬತ್ತರಲ್ಲಿ ಪಂದ್ಯ ಸಾಗ್ತಾ ಇದೆ. ಜರ್ಸಿ ನಂಬರ್ ಹತ್ತು ಬೆಳಗಾವಿ ಜಿಲ್ಲೆ ತಂಡ ಬೆಳಗಾವಿ ಆಟಗಾರನಿಂದ ನಾಗನೂರು ತಂಡದ ಮೇಲೆ ದಾಳಿ, ಕಾದು ನೋಡಬೇಕೀಗ. ಪ್ರಯತ್ನ ಮಾಡ್ತಾ ಇದ್ದಾನೆ, ಉತ್ತಮವಾದ ಹಿಡಿತ, ಮತ್ತೊಂದು ಅಂಕ ನಾಗನೂರು ತಂಡಕ್ಕೆ. ಹನ್ನೊಂದು ಒಂಬತ್ತರಲ್ಲಿ ಪಂದ್ಯ ಸಾಗ್ತಾ ಇದೆ. ಇದೀಗ ಬೆಳಗಾವಿ ತಂಡದ ಮೇಲೆ ನಾಗನೂರು ತಂಡದ ಜರ್ಸಿ ನಂಬರ್ ಹನ್ನೊಂದು ಆಟಗಾರನಿಂದ ದಾಳಿ, ಕಾದು ನೋಡಬೇಕೀಗ. ಇನ್ನು ಯಾವುದೇ ಫಲ ಫಲಿಸಿಲ್ಲ, ನೋಡಬೇಕೀಗ. ಎರಡು ಅಂಕ ಮುಂಚೂಣಿಯಲ್ಲಿ ಮಹಾಲಕ್ಷ್ಮಿ ನಾಗನೂರು ತಂಡ ನಡೆದಿದೆ. ಆದ್ರೆ
ಹಾ, ಚಿಂಚಲಿ ಕಳ್ಳಿಗುದ್ದಿ ಮುಂದಿನ ಪಂದ್ಯಕ್ಕಾಗಿ. ಕಪ್ಪಲಗುದ್ದಿ, ಕಪ್ಪಲಗುದ್ದಿ, ಕಳ್ಳಿಗುದ್ದಿ ಅಲ್ಲ, ಕಪ್ಪಲಗುದ್ದಿ. ನಮ್ಗೆ ಗೊತ್ತಾಗಲ್ಲ, ಅದ ಹಂಗ ಬರ್ತಾವ.
ಕೇಳ್ರಿ, ಶ್ರೀ ಜಯ ಹನುಮಾನ್ ಕಪ್ಪಲಗುದ್ದಿ ಕ್ಯಾಪ್ಟನ್ ಬಂದು ರಿಪೋರ್ಟ್ ಮಾಡ್ಕೋರಿ. ಆಮೇಲೆ ಅಕಾಡೆಮಿ ಚಿಂಚಲಿ, ಅಕಾಡೆಮಿ ಚಿಂಚಲಿ ಪ್ಲೇಯರ್ ಏನ್ ನೋಡ್ರಿ, ಕ್ಯಾಪ್ಟನ್ ಯಾರ ಇರ್ಲಿ ಬಂದ್ ಇಲ್ಲಿ ರಿಪೋರ್ಟ್ ಮಾಡ್ಕೋರಿ ಅಂಪೈರ್ ಹತ್ರ. ಯಾಕಂದ್ರೆ ನೆಕ್ಸ್ಟ್ ಮ್ಯಾಚ್ ನಿಮ್ದ ಐತಿ. This is final call for you. Chinchali ಬರ್ರಿ, ಚಿಂಚಲಿ ಬಂದೈತೆ. ಆಯ್ತು, ಕಪ್ಪಲಗುದ್ದಿ ಎ, ಕಪ್ಪಲಗುದ್ದಿ ಎ ತಂಡದ ಆಟಗಾರರು, ಕಪ್ಪಲಗುದ್ದಿ ಎ ತಂಡದ ಆಟಗಾರರು. ಎಸ್,
ಹಲೋ, ಮುಂದಿನ ತಯಾರಿ ಜೈ ಹನುಮಾನ್ ಕಪ್ಪಲಗುದ್ದಿ ಅಕಾಡೆಮಿ ಚಿಂಚಲಿ ತಯಾರಿಯಲ್ಲಿರಬೇಕು.
ಮತ್ತೆ ಪಂದ್ಯ ಪುನರಾರಂಭ. ಹನ್ನೆರಡು ಹನ್ನೊಂದು. ಮಹಾಲಕ್ಷ್ಮಿ ನಾಗನೂರ್ ತಂಡ ಒಂದು ಅಂಕದಿಂದ ಮುನ್ನಡೆ ಸಾಧಿಸ್ತಾ ಇದೆ. ಕಾಯ್ದು ನೋಡೋಣ. ಬೆಳಗಾವಿ ಜಿಲ್ಲಾ ತಂಡದಿಂದ ದಾಳಿ ಆಗ್ತಾ ಇದೆ. ಅಂಕದ ತವಕದಲ್ಲಿ ಬೆಳಗಾವಿ ಜಿಲ್ಲಾ ತಂಡದ ಆಟಗಾರ ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ ಇಲ್ಲಿ ಬೆಳಗಾವಿ ಜಿಲ್ಲಾ ತಂಡಕ್ಕೆ. ಹನ್ನೆರಡು ಹನ್ನೆರಡು ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳು. ಜೆರ್ಸಿ ನಂಬರ್ ಹನ್ನೊಂದರ ಆಟಗಾರ ರವಿ ಈತನಿಂದ ದಾಳಿ ಆಗ್ತಾ ಇದೆ. ಅಂಕದ ತವಕದಲ್ಲಿ ನಾಗನೂರ್ ಮೂಲದ ಆಟಗಾರ. ಹನ್ನೆರಡು ಹನ್ನೆರಡರಲ್ಲಿ ಪಂದ್ಯ. ಯಾವುದೇ ರೀತಿ ಅಂಕದ ಸಂಪಾದನೆ ಇಲ್ಲ.
ಮುಂದಿನ ಪಂದ್ಯಕ್ಕಾಗಿ ಗೋಕಾಕ್ ವರ್ಸಸ್ ಚಿಂಚಲಿ, ಮಹಾಕಾಳಿ ಚಿಂಚಲಿ ವರ್ಸಸ್ ಗೋಕಾಕ್ ಮುಂದಿನ ಪಂದ್ಯಕ್ಕಾಗಿ. ಇಲ್ಲ ಇಲ್ಲ, ಕಮಿಟಿ ನಿರ್ಣಯ ಅವ್ರು ಹೇಳಿಬಿಟ್ಟಾರ. ಹಾ, ಅಕಾಡೆಮಿ ಇಲ್ಲ, ಚಿಂಚಲಿ ಒಂದ ಬಂದಿತ್ರಲ್ಲ ಅವ್ರು. ಇಲ್ಲ, ಆಡೇ ಬಿಡ್ಬೇಕದು.
ಮುಂದಿನ ಪಂದ್ಯ ನೋಡ್ರಿ, ಗೋಕಾಕ್ ವರ್ಸಸ್ ಚಿಂಚಲಿ. ಮುಂದಿನ ತಯಾರಿಯಲ್ಲಿ ಇರ್ಬೇಕ್ರಿ, ಚಿಂಚಲಿ ವರ್ಸಸ್ ಗೋಕಾಕ್ ಎರಡು ತಂಡದವರು. ಚಿಂಚಲಿ ವರ್ಸಸ್ ಗೋಕಾಕ್ ಮುಂದಿನ ತಯಾರಿಯಲ್ಲಿ ಇರ್ಬೇಕು. ಯಾಕಂದ್ರ ಈಗ ಎ ಬಿ ಇಲ್ಲ ಸಿ ಗ್ರೂಪ್ ಆಗೈತಿ.
ಗೋಕಾಕ್ ವರ್ಸಸ್ ಚಿಂಚಲಿ. ಗೋಕಾಕದ ಆಟಗಾರರ ಯಾರು ರಿಪೋರ್ಟ್ ಮಾಡ್ಕೊಂಡ್ರಿ? ಚಿಂಚಲಿ ಮೇಡಮ್ ಅದಾರ್ರಿ. ಆಯ್ತು, ನೆಕ್ಸ್ಟ್ ನೀವು ವಾರ್ಮ್ ಅಪ್ ರೆಡಿ ಆಗಿ ಪ್ಲೀಸ್ ಸರ್. ಟೈಮ್ ಇಲ್ಲ, ನಮ್ಮೂರ ಜಾತ್ರೆ ಕಾರ್ಯಕ್ರಮ, ನಮ್ಮೂರ ಹಿರಿಯರು ಬೈತಾರೆ ನಮಗ, ನಾವು ಲೇಟ್ ಮಾಡೋದಿಲ್ಲ. ನಾವು ನಿಮಗೂ ಹೇಳ್ತೀನಿ ರೀ ಗೋಕಾಕದವ್ರ. ಏ ಏ P Gokak players sir, Naik sir, ನಿಮ್ ಟೀಮ್ ನೀವು ರೆಡಿ ಮಾಡ್ಕೊಂಡ್ ಬರ್ತಾರೆ.
ತಮ್ಮನ ತಗೋ ಇದನ್ನ ಮುಗಿಸ್.
ಹೇಳಿ.
ಏ ತಮ್ಮ ಸರಿ.
ಹಲೋ.
ಏ ನೋಡ್ರಿ, ಗೋಕಾಕ್ ತಂಡದವ್ರ ಬಂದು ರಿಪೋರ್ಟ್ ಮಾಡ್ಕೊರಿ. ನಾಯ್ಕ್ ಸರ್ ಇಲ್ಲಿ ನೋಡ್ರಿ, ನಿಮ್ ಟೀಮ್ ಬಂದಿತ್ತಂದ್ರ ನೀವು ಕೋಚರ್ ಆಗಿರ್ಲೋ, ನೀವು ಕರ್ಕೊಂಡ್ ಬಂದು ರಿಪೋರ್ಟ್ ಮಾಡಿಸ್ರಿ ಫಸ್ಟ್. ನೀವು ಅವ್ರ ಏನ್ ಡಿಸಿಷನ್ ನಾವು ತಗೋತೀವಿ, ಮತ್ ನೀವು ಅದನ್ನ ಬಿಟ್ಟು ಕೇರಿ ನೀವು ನೀವೇ ಡಿಸ್ಕಸ್ ಮಾಡಿ ನಾವೇನ್ ನೋಡ್ರಿ. ಹಲೋ, ಇದೀಗ ಕಾದು ನೋಡ್ಬೇಕೀಗ. ಉತ್ತಮವಾದ ದಾಳಿ, ಆದ್ರೆ ಯಾವುದೇ ಫಲ ಫಲಿಸಲಿಲ್ಲ. ನಾಗ್ನೂರ್ ತಂಡಕ್ಕೆ ಮತ್ತೊಂದು ಅಂಕು. ಹದಿನೆಂಟು ನಾಲ್ಕರ ಹದಿನಾಲ್ಕರಲ್ಲಿ ಪಂದ್ಯ ಸಾಗ್ತಾ ಇದೆ ಮೇಡಮ್. ಹದಿನೆಂಟು ಹದಿನಾಲ್ಕು, ಹದಿನೆಂಟು ನಾಲ್ಕು, ಅಪ್ಡೇಟ್ ಹದಿನೆಂಟು ಹದಿನಾಲ್ಕು. ನಾಗ್ನೂರ್ ತಂಡದಿಂದ ಉತ್ತಮವಾದ ದಾಳಿ. ರೈಡರ್ ಹಲೋ, ಇದೀಗ ನಾಗ್ನೂರ್ ತಂಡ ಹದಿನೆಂಟು, ಬೆಳಗಾವಿ ಜಿಲ್ಲೆ ಹದಿನೈದು. ನೋಡ್ರಿ, ಸೆಣಸಾಟದಲ್ಲಿ ನಡೀತಾ ಇದೆ. ಮತ್ತೊಂದು ಗುಣ ಬೆಳಗಾವಿ ಜಿಲ್ಲಾ ತಂಡಕ್ಕೆ. ಕೊನೆಯ ಐದು ನಿಮಿಷ ಮಾತ್ರ ಬಾಕಿ ಬರ್ತದೆ. ಜರ್ಸಿ ನಂಬರ್ ಎಂಟರಿಂದ ಬೆಳಗಾವಿ ಜಿಲ್ಲೆ ತಂಡದ ಮೇಲೆ ದಾಳಿ. ಇನ್ನೂ ಯಾವುದೇ ಫಲ ಫಲಿಸಿಲ್ಲ, ಪ್ರಯತ್ನ ಮಾತ್ರ ಇನ್ನೂ ಬಿಟ್ಟಿಲ್ಲ. ಉತ್ತಮವಾದ ದಾಳಿ ಅಂತ ಹೇಳ್ಬೋದು. ಕಾದು ನೋಡಬೇಕೀಗ ಅಂಕದ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ. ಈಗಾಗಲೇ ಹದಿನೆಂಟು ಹದಿನಾರರಲ್ಲಿ ಪಂದ್ಯ ಸಾಗ್ತಾ ಇದೆ.
ಕಾದು ನೋಡಬೇಕೀಗ. ಬೆಳಗಾವಿ ಜಿಲ್ಲೆ ತಂಡ ಬೆಳಗಾವಿ ಆಟಗಾರನಿಂದ ಮಹಾಲಕ್ಷ್ಮಿ ನಾಗನೂರ್ ತಂಡದ ಮೇಲೆ ದಾಳಿ, ಕಾದು ನೋಡಬೇಕೀಗ. ಉತ್ತಮವಾದ ದಾಳಿ ಅಂತ ಹೇಳ್ಬೋದು. ಇನ್ನು ಯಾವುದೇ ಅಂಕ ಫಲಿಸಿಲ್ಲ, ಆದ್ರೆ ಉತ್ತಮವಾದ ದಾಳಿ, ಮತ್ತೊಂದು ಅಂಕ ಜಿಲ್ಲೆ ಬೆಳಗಾವಿ ಬೆಳಗಾವಿ ಜಿಲ್ಲೆ ತಂಡಕ್ಕೆ. ಹದಿನೇಳು ಹತ್ತೊಂಬತ್ತರಲ್ಲಿ ಪಂದ್ಯ ಸಾಗ್ತಾ ಇದೆ. ಹದಿನೇಳು ಬೆಳಗಾವಿ ಜಿಲ್ಲೆ ತಂಡ ಬೆಳಗಾವಿ, ಹತ್ತೊಂಬತ್ತು ಶ್ರೀ ಮಹಾಲಕ್ಷ್ಮಿ ನಾಗನೂರ್. ಉತ್ತಮವಾದ ದಾಳಿಗಾರ ನಾಗನೂರ್ ತಂಡದ ಜೆರ್ಸಿ ನಂಬರ್ ಎಂಟರಿಂದ ಈತನು, ಆದ್ರೆ ಕಾದು ನೋಡಬೇಕೀಗ, ಇನ್ನು ಯಾವುದೇ ಫಲ ಫಲಿಸಿಲ್ಲ. ಉತ್ತಮವಾದ ದಾಳಿಗಾರ ಅಂತ ಹೇಳ್ಬೋದು, ಆದರೆ ಕೊನೆಯ ನಾಲ್ಕು ನಿಮಿಷ ಮಾತ್ರ ಉಳಿದಿರುತ್ತದೆ. ಎರಡು ಅಂಕ ಮುಂಚೂಣಿಯಲ್ಲಿ ಮಹಾಲಕ್ಷ್ಮಿ ನಾಗನೂರ್ ಸಾಗ್ತಾ ಇದೆ. ಜರ್ಸಿ ನಂಬರ್ ಹತ್ತು ಬೆಳಗಾವಿ ಜಿಲ್ಲೆ ತಂಡ ಬೆಳಗಾವಿ ಆಟಗಾರನಿಂದ ನಾಗನೂರ್ ತಂಡದ ಮೇಲೆ ದಾಳಿ, ನೋಡಬೇಕೀಗ. ಉತ್ತಮವಾದ ದಾಳಿ, ಆದ್ರೆ ಇನ್ನೂ ಯಾವುದೇ ಫಲ ಫಲಿಸಿಲ್ಲ. ಉತ್ತಮವಾದ ದಾಳಿ ಅಂತ ಹೇಳ್ಬೋದು. ಮತ್ತೊಂದು ಅಂಕ ಬೆಳಗಾವಿ ಜಿಲ್ಲೆ ತಂಡಕ್ಕೆ. ಜರ್ಸಿ ನಂಬರ್ ಎಂಟರಿಂದ ಓನ್ಲಿ ಮತ್ತೆ ಒಂದು ಅಂಕಣದಲ್ಲಿ ಮಾತ್ರ ಎರಡು ಪಂದ್ಯಗಳು ಸೆಣಸಾಟ ನಡೆಸ್ತಾ ಇದ್ದಾವೆ. ಉತ್ತಮವಾದ ದಾಳಿಗಾರ ಅಂತ ಹೇಳ್ಬೋದು. ಜರ್ಸಿ ನಂಬರ್ ಜರ್ಸಿ ನಂಬರ್ ಎಂಟರಿಂದ umpire decision, ಏ don't talk, umpire decision last decision, you have to don't make decision, okay? ನೀವು ಜಡ್ಜ್ ಮಾಡಬೇಡ್ರಪ್ಪಿ. ಉತ್ತಮವಾದ ದಾಳಿ ಅಂತ ಹೇಳಬಹುದು. ಈಗ ಬೆಳಗಾವಿ ಜಿಲ್ಲೆ ತಂಡದ ಆಟಗಾರ ಜೆರ್ಸಿ ನಂಬರ್ ಹತ್ತರಿಂದ ನಾಗನೂರು ತಂಡದ ಮೇಲೆ ಅದು ಹೇಳಬಹುದು. ಉತ್ತಮವಾದ ದಾಳಿ, ಹಲೋ, ಉತ್ತಮವಾದ ದಾಳಿ, ಮತ್ತೊಂದು ಗುಣ ಬೆಳಗಾವಿ ಅದು ಟೈಮ್ ಔಟ್ ತಗೊಳ್ಳಂತೆ ಇಲ್ಲ ಎರಡು ಟೀಮ್ಗೆ. ಬೆಳಗಾವಿ ಜಿಲ್ಲೆ ತಂಡ ಆಗ್ಲಿ ಮಹಾಲಕ್ಷ್ಮಿ ನಾಗನೂರ್ಗಾಗ್ಲಿ ಯಾವುದೇ ಟೈಮ್ ಔಟ್ ಇಲ್ಲ. ಕಾದು ನೋಡ್ಬೇಕೀಗ. ಉತ್ತಮವಾದ ದಾಳಿಗಾರ ಅಂತ ಹೇಳ್ಬೋದು. ಹದಿನೈದು ನಂಬರ್ ಜರ್ಸಿ ಆಟಗಾರ ಬೆಳಗಾವಿ ಜಿಲ್ಲೆ ತಂಡ ಬೆಳಗಾವಿ ಮೇಲೆ ದಾಳಿ, ಉತ್ತಮವಾದ ದಾಳಿಗಾರ ಅಂತ ಹೇಳ್ಬೋದು. ಆದ್ರೆ ಕಾದು ನೋಡ್ಬೇಕೀಗ. ಮಹಾಲಕ್ಷ್ಮಿ ನಾಗನೂರ್ ತಂಡದಿಂದ ಬೆಳಗಾವಿ ಜಿಲ್ಲೆ ತಂಡದ ಮೇಲೆ ದಾಳಿ, ಯಾವುದೇ ಅಂಕ ಬಂದಿಲ್ಲ, ಆದ್ರೆ ಉತ್ತಮವಾದ ಹಿಡಿತ ಅಂಕ ಮಹಾಲಕ್ಷ್ಮಿ ನಾಗನೂರಕ್ಕೆ. ಮೂರು ಅಂಕಗಳ ಮುಂಚೂಣಿಯಲ್ಲಿ ಕೊನೆ ಎರಡು ನಿಮಿಷ ಮಾತ್ರ ಉಳಿದಿರ್ತದೆ. ಬೋತ್ ಕ್ಯಾಪ್ಟನ್ಸ್ ಇಪ್ಪತ್ಮೂರು ಇಪ್ಪತ್ತರಲ್ಲಿ ಒಂದ್ ಸಾಗ್ತಾ ಇದೆ. ಇದೀಗ ಜೆರ್ಸಿ ನಂಬರ್ ಹನ್ನೊಂದು ಮಹಾಲಕ್ಷ್ಮಿ ನಾಗನೂರ್ ತಂಡದಿಂದ ಬೆಳಗಾವಿ ಜಿಲ್ಲೆ ತಂಡದ ಮೇಲೆ ದಾಳಿ, ಉತ್ತಮವಾದ ದಾಳಿ ಅಂತ ಹೇಳಬಹುದು. ಆದರೆ ಇಪ್ಪತ್ತೊಂದು ಇಪ್ಪತ್ತ್ ಮೂರರಲ್ಲಿ ಪಂದ್ಯ ಸಾಗ್ತಾ ಇದೆ. ಮಹಾಲಕ್ಷ್ಮಿ ನಾಗನೂರ್ ಇಪ್ಪತ್ತೊಂದು ಇಪ್ಪತ್ಮೂರು ಬೆಳಗಾವಿ ಜಿಲ್ಲೆ ತಂಡ. ಒಂದು ಇಪ್ಪತ್ತೊಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಇಪ್ಪತ್ತೊಂದು ಮಹಾಲಕ್ಷ್ಮಿ ನಾಗನೂರ್, ಇಪ್ಪತ್ನಾಲ್ಕು ಬೆಳಗಾವಿ ಜಿಲ್ಲೆ ತಂಡ. ಹಣಾಹಣಿಯಲ್ಲಿ ಕೊನೆಯ ಹೋತೋಟ ಕೊನೆಯ ಲಾಸ್ಟ್ ಮಿನಿಟ್. Okay okay ಸರ್.